ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಇವತ್ತು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಭಾಳಷ್ಟು ದಿನಗಳ ನಂತರ ಈ ವ್ಲಾಗ್ ಮಾಡ್ತಿದ್ದೇನೆ. ನೋಡ್ಬೋದು, ಇದು ಮೈಲಾರ್ ಮಲ್ಲಣ್ಣ. ಇಲ್ಲಿ ಪ್ರತಿ ರವಿವಾರ ದನಗಳ ಅಂಗಡಿ, ಎಮ್ಮೆಗಳ ಮತ್ತು ಎತ್ತುಗಳ ಅಂಗಡಿ ನಡೆಯುತ್ತದೆ. ಇಲ್ಲೆಲ್ಲ ದಳ್ಳಾಳಿಗಳು ಇರ್ತಾರೆ, ನೋಡ್ಬೋದು ನಾವು. ಜರ್ಸಿ ಹಾಕೋ ನೋಡ್ಬೋದು ಫ್ರೆಂಡ್ಸ್, ಈ ಕಡೆ ಜರ್ಸಿ. ಈ ಕಡೆ ನೋಡ್ಬೋದು ಫ್ರೆಂಡ್ಸ್, ಒಂದೊಂದು ಜರ್ಸಿ ಹಾಕೋ. ಫ್ರೆಂಡ್ಸ್, ಈ ಕಡೆ ನೀವು ಇದು ದನಗಳ ಅಂಗಡಿ ಮೈಲಾರ್, ಪ್ರತಿ ರವಿವಾರ ನಡೆಯುತ್ತದೆ. ನೋಡ್ಬೋದು ದನ, ಎಮ್ಮೆ, ಆಕಳು, ಜರ್ಸಿ ಆಕಳು. ಈ ಕಡೆ ದಳ್ಳಾಳಿ ಬೇಪರಿ ನೋಡ್ಬೋದು. ಈ ಕಡೆ ಯಾವ ರೀತಿ ಎಲ್ಲ ಕನ್ವಿನ್ಸ್ ಮಾಡ್ತಾರೆ. ದನಗಳಿಗೆ ಅಲ್ಲಿ ಹುಲ್ಲು ಮಾರಾಟ. ಆ ಕಡೆ ಆಕಳು ನೋಡ್ಬೋದು. ಈ ಕಡೆ ಎಲ್ಲ ಈ ಕಡೆ ನೋಡ್ಬೋದು ಎತ್ತುಗಳು ಫ್ರೆಂಡ್ಸ್, ಎತ್ತುಗಳು, ಜೋಡಿ ಎತ್ತುಗಳು ಈ ಕಡೆ. ಎತ್ತುಗಳ ಅಂಗಡಿ.
ಫ್ರೆಂಡ್ಸ್, ಈ ದನಗಳ ಅಂಗಡಿ ಪ್ರತಿ ರವಿವಾರ ನಡೀತದೆ. ನೀವು ಇಲ್ಲಿ ಬಂದು ಮಾರಾಟ ಮಾಡ್ಬೋದು, ತಗೋಬೋದು, ನೋಡ್ಬೋದು. ನಿಮಗೆ ಅನುಕೂಲ ಆದರೆ ಇಲ್ಲಿ ಹೆಚ್ಚಿನ ರೇಟಲ್ಲಿ ನೋಡ್ಬೋದು. ಪ್ರತಿ ರವಿವಾರ ನಡೀತದೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕುಡಿಗಲ್ ಕೊಪ್ಪಿ ಎಡಿ, ರೈತರಿಗೆ ಅನುಕೂಲ ಆಗುವ ಎಡೆಗಳು ನೋಡ್ಬೋದು ಈ ಕಡೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಕಾಯ್ತಾ ಇರಿ. Tata, bye bye from Mailar.